Visceral fat ಅಂದರೆ ಏನು? ಸೊ ತುಂಬ ಜನಕ್ಕೆ ಇದು ಗೊತ್ತಿಲ್ಲ ಆ್ಯಂಡ್ ಐಡಿಯಾ ಕೂಡ ಇಲ್ಲ. ವಿಸರಲ್ ಫ್ಯಾಟ್ ಅಂದರೆ ಯಾರಾದರೂ ವಿಸರಲ್ ಫ್ಯಾಟ್ ಅಂದರೆ ಏನು ಅಂತ ಅಂದರೆ ಈ ವಿಡಿಯೋನ ನೀವು ಅವರಿಗೆ ಈಸಿಯಾಗಿ ಶೇರ್ ಮಾಡ್ಬೋದು. ಸೊ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Pavannaidu healthier happier ಚಾನಲ್ಗೆ welcome. ನೀವು ನಾವು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡೋವಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇವತ್ತು ವಿಸರಲ್ ಫ್ಯಾಟ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ವಿಸರಲ್ ಫ್ಯಾಟ್ ಅಂದರೆ ತುಂಬ ದೇಹದಲ್ಲಿ ತುಂಬ ಥರದ ಫ್ಯಾಟ್ ಇರುತ್ತೆ. ವಿಸರಲ್ ಫ್ಯಾಟ್ ಆಗಿರ್ಬೋದು, ಟ್ರಂಕ್ ಫ್ಯಾಟ್ ಆಗಿರ್ಬೋದು, ಈ ರೀತಿಯಾದಂಥ ತುಂಬಾ ಫ್ಯಾಟ್ಸ್ ಇರುತ್ತೆ. ಬಟ್ ಈ ವಿಸರಲ್ ಫ್ಯಾಟ್ ಅಂತ ಏನಂದರೆ ನಮ್ಮ ಆರ್ಗನ್ ಅಂದರೆ ವೈಟಲ್ ಆರ್ಗನ್ಸ್. ವೈಟಲ್ ಆರ್ಗನ್ಸ್ ಅಂದರೆ ಯಾವ್ದ್ಯಾವ್ದಪ್ಪ ಅಂದರೆ ಕಿಡ್ನಿ, ಲಿವರ್, ಪ್ಯಾಂಕ್ರಿಯಾಸಿಸ್, ಸ್ಟಮಕ್, ಇದೆಲ್ಲ ಇಂಟೆಸ್ಟೈನ್, ಇದೆಲ್ಲ ಏನಿರುತ್ತೋ ಅಂದರೆ ಹೊಟ್ಟೆ ಭಾಗದಲ್ಲಿರುವಂಥದ್ದು. ಈ ಫ್ಯಾಟ್ನೆಲ್ಲ ವಿಸರಲ್ ಫ್ಯಾಟ್ ಅಂತ ಕರಿತೀವಿ. ಅಂದರೆ ಆರ್ಗನ್ಸ್ ಮೇಲ್ಗಡೆ ಇರುವಂಥ ಫ್ಯಾಟ್ನ ವಿಸರಲ್ ಫ್ಯಾಟ್ ಅಂತ ಕರಿತೀವಿ. ಈ ಫ್ಯಾಟ್ ಹೇಗೆ ಫಾರ್ಮೇಷನ್ ಆಗುತ್ತಪ್ಪ ಅಂತಂದರೆ ಇದು ಎಸ್ಪೆಷಲಿ ನಿಮ್ಗೆ ಅರ್ಥ ಆಗುತ್ತೆ. ಇದು ಯಾವಾಗ ಜಾಸ್ತಿ ಆಗುತ್ತೋ ನಿಮ್ಮದು ಸ್ಟಮಕ್ ಮುಂದೆ ಬಂದಿರೋ ಥರ, ಹೊಟ್ಟೆ ಯಾಕೋ ಮುಂದೆ ಬಂದಿರೋ ಥರ, ನೀವು ಅನ್ಶೇಪಲ್ಲಿ ಇರ್ತೀರ. ಅಂದರೆ ನಾರ್ಮಲಿ ಹೇಗೆ ಶೇಪಲ್ಲಿ ಇರ್ತಾರೋ ಆ ಥರ ಇರಲ್ಲ ನೀವು. ಬಾಡಿನೇ ಒಂಥರ ಇರುತ್ತೆ, ಹೊಟ್ಟೆನೇ ಒಂಥರ ಮುಂದೆ ಇರುತ್ತೆ. ಸೊ ನಿಮ್ಗೇನಾದ್ರು ಹೊಟ್ಟೆ ಮುಂದಕ್ಕಿದೆ ಅಂತಂದರೆ ಖಂಡಿತ ನಿಮ್ಮಲ್ಲಿ ವಿಸರಲ್ ಫ್ಯಾಟ್ ಇರುತ್ತೆ. ಸೊ ಈ ವಿಸರಲ್ ಫ್ಯಾಟ್ ಬರೋದು ಮೇಜರ್ಲಿ ಬಂದು ನಾವು ಯಾವಾಗ ಓವರ್ ಈಟಿಂಗ್ ಮಾಡ್ತೀವಿ ಆವಾಗ ಬಾಡಿ ಒಳಗಡೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ. ಅಂತಂದರೆ ನಾವು ಅದು ಇದು ತಿಂತಾನೇ ಇರ್ತೀವಿ. ಫಾರ್ ಎಕ್ಸಾಂಪಲ್ ಅಂದ್ಕೊಳ್ಳಿ, ಒಂದು ದಿನಕ್ಕೆ ಒಬ್ಬ ಮನುಷ್ಯ 2 ಸಲ 3 ಸಲ ಊಟ ಮಾಡೋದು ಹೆಲ್ದಿ. ಬಟ್ ನಾವು ಏನು ಮಾಡ್ತೀವಿ ಅಂತಂದರೆ ಊಟ ಬಿಟ್ಟು ಸ್ನ್ಯಾಕ್ಸೇ ಒಂದು 5-6 ಸಲ ತಿಂತಾನೆ ಇರ್ತೀವಿ ಅಂತ ಅಂದ್ಕೊಳ್ಳಿ. ಅವಾಗ ಏನಾಗುತ್ತೆ, ಓವರ್ ಈಟಿಂಗ್ ಆಯಿತು. ಸೊ ಯಾವಾಗ ಬಾಡಿಗಡೆ ಓವರ್ ಈಟಿಂಗ್ ಆಗುತ್ತೋ ಆವಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ ಬಾಡಿಗಡೆ. ಯಾವಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಬಾಡಿ ಒಳಗಡೆ ಆಗುತ್ತೋ ಆಟೋಮೆಟಿಕ್ಕಾಗಿ ನಿಮ್ಮ ಬಾಡಿ ಒಳಗಡೆ ಫ್ಯಾಟ್ ಫಾರ್ಮೇಷನ್ ಜಾಸ್ತಿ ಆಗುತ್ತೆ. ಫ್ಯಾಟ್ ಫಾರ್ಮೇಷನ್ ಯಾವಾಗ ಜಾಸ್ತಿ ಆಗುತ್ತೋ ಇಮಿಡಿಯೇಟ್ಲಿ ನಿಮ್ಮ ಒಳಗಡೆ ವಿಸರಲ್ ಫ್ಯಾಟ್ ಡೆಪಾಸಿಟೇಷನ್ ಆಗುತ್ತೆ. ಸೊ ಈ ವಿಸರಲ್ ಫ್ಯಾಟ್ ನಿಮ್ಮ ಬಾಡಿ ಒಳಗಡೆ ಯಾವಾಗ ಜಾಸ್ತಿ ಡೆಪಾಸಿಟೇಷನ್ ಆಗುತ್ತೋ ಆರ್ಗನ್ಸ್ ಮೇಲ್ಗಡೆ ಈ ಫ್ಯಾಟು ಕೂತ್ಕೊಳ್ಳುತ್ತೆ. ಯಾವಾಗ ಈ ರೀತಿ ಆರ್ಗನ್ಸ್ ಮೇಲ್ಗಡೆ ಕೂತ್ಕೊಳ್ಳುತ್ತೋ ಬಾಡಿ ಒಳಗಡೆ ನಿಧಾನಕ್ಕೆ ಲೈಟ್ ಲೈಟಾಗಿ, ಫಾರ್ ಎಕ್ಸಾಂಪಲ್ ಪ್ಯಾಂಕ್ರೆಸಸ್ ಮೇಲ್ಗಡೆ ಆರ್ಗನ್, ಫಾರ್ ಎಕ್ಸಾಂಪಲ್ ಪ್ಯಾಂಕ್ರೆಸಸ್ಸು ಬಂದು ಒಂದು ವೈಟಲ್ ಆರ್ಗನ್, ಸ್ಟಮಕ್ ರೀಜನ್ ಅಂದರೆ ಸ್ಟಮಕ್ ರೀಜನ್ ಒಳಗಡೆ ಬರುತ್ತೆ. ಇದ್ರ ಮೇಲ್ಗಡೆ ಏನಾದರೂ ಫ್ಯಾಟ್ ಜಾಸ್ತಿ ಆಯ್ತು ಅಂದರೆ ನಮಗೆ ಚಾನ್ಸಸ್ ಇರುತ್ತೆ ಡಯಾಬಿಟಿಸ್ ಬರುವಂಥದ್ದು. ಸೊ ಮೇಕ್ ಶೂರ್ ಇದು ಬರುವಂಥ ಚಾನ್ಸಸ್ ಇರುತ್ತೆ, ಅಂದರೆ ಬರುತ್ತೆ ಇರುತ್ತೆ. ಅದೇ ರೀತಿಯೇ ತುಂಬ ಆರ್ಗನ್ಸ್ ಇದೆ. ಕಿಡ್ನಿ ಮೇಲೆ ಕೂತ್ಕೊಂಡ್ರೆ ಒಂದು ಪ್ರಾಬ್ಲಮ್ ಆಗುತ್ತೆ, ಫ್ಯಾಟ್ ಲಿವರ್ ಮೇಲ್ಗಡೆ ಕೂತ್ಕೊಂಡ್ರೆ ಫ್ಯಾಟಿ ಲಿವರ್ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ಫ್ಯಾಟಿ ಲಿವರ್ ಆದರೆ it's very hectic. ಅದ್ರ ಬಗ್ಗೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೀನಿ. ಸೊ ಈ ರೀತಿಯಾದಂಥ ಫ್ಯಾಟ್ ಯಾವಾಗ ಹೋಗಿ ಜಾಸ್ತಿ ಆಗುತ್ತೋ ಆವಾಗ ನಾವು ವಿಸರಲ್ ಫ್ಯಾಟ್ ಅಂತ ಕರಿತೀವಿ. ಈ ವಿಸರಲ್ ಫ್ಯಾಟ್ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು 3ರಿಂದ 4 ಒಳಗಡೆ ಫ್ಯಾಟ್ ಪರ್ಸೆಂಟೇಜ್ ಇದ್ದರೆ it's very good ಅಂತ. ಇಲ್ಲ ಅಂತಂದರೆ ಒಂದು 5ವರೆಗೂ ಇದ್ರೂ ಕೂಡ ಎಸ್ಪೆಷಲಿ ಫಾರ್ ಜೆಂಟ್ಸ್ ಅವ್ರಿಗೊಂದು 3ರಿಂದ 4 ಇದ್ದರೆ ಓಕೆ, ಲೇಡೀಸ್ಗೆ ಒಂದು 2ರಿಂದ 2.5 3 ಇದ್ದರೆ ಓಕೆ. ಇದನ್ನು ನೀವು ಹೆಂಗೆ ಚೆಕ್ ಮಾಡ್ಕೊಳ್ಳೋದು ಸರ್, ನಾನು ಹೆಂಗೆ ಚೆಕ್ ಮಾಡ್ಕೊಳ್ಳಿ ಸರ್ ಅಂದರೆ ಕರಂಡ ಸ್ಕ್ಯಾನ್ ಅಂತ ಒಂದು ಮಿಷಿನ್ ಬರ್ತದೆ. ಸೊ ಅದರಲ್ಲಿ ನೀವು ಇದೆಲ್ಲ ಚೆಕ್ ಮಾಡ್ಕೊಳ್ಬೋದು. ಇಲ್ಲ ನೀವು ಯಾವ್ದಾದ್ರು ಜಿಮ್ಗೆ ಹೋಗ್ತೀರ, ಅಲ್ಲೂ ಕೂಡ ಈ ಮಿಷಿನ್ಸ್ ಇರುತ್ತೆ, ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಇದನ್ನು ಕಡಿಮೆ ಇಟ್ಕೊಂಡ್ರೆ ತುಂಬ ಒಳ್ಳೆಯದು, ಇದನ್ನು ಜಾಸ್ತಿ ಇಟ್ಕೊಂಡ್ರೆ ತುಂಬ ಕೆಟ್ಟದು. ಹೇಗೆ ಕೆಟ್ಟದಾಗುತ್ತೆ ಅಪ್ಪ ಅಂತಂದರೆ ಇದು ಸ್ಟಮಕ್ ಒಳಗಡೆ ಒಂದೊಂದು ಒಂದೊಂದು ಆರ್ಗನ್ಸ್ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ.
ನಮ್ಮದು ಏನಿದು ಟ್ರಂಕ್ ಅಂತ ಕರಿತೀವಲ್ಲ, ಇದನ್ನು ಟ್ರಂಕ್ ಅಂತ ಕರಿತೀವಿ. ಟ್ರಂಕ್ ಸಬ್ಕ್ಯೂಟೇನಿಯಸ್ ಫ್ಯಾಟ್ ಅಂತ ಕರಿತೀವಿ. ಅಂತಂದರೆ ಟ್ರಂಕ್ ಅಂದರೆ ಇದು ನೋಡಿ, ನಮ್ಮದು ಮೇಲ್ಗಡೆ ಅಪ್ಪರ್ ಬಾಡಿ ಶೇಪ್ ಅಂದರೆ ಈ ಚೆಸ್ಟಿಂದ ಸ್ಟಮಕ್ ಅಂದರೆ ಅಬ್ಡಮನ್ವರೆಗೂ ಇದೊಂದು ಟ್ರಂಕ್ ಥರ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ಮೇಜರ್ಲಿ ಆರ್ಗನ್ಸ್ ಇರುತ್ತೆ. ಅಂದರೆ ತಲೆ ಒಂದು ಬಿಟ್ಟು, ತಲೆಯಲ್ಲಿ ಬ್ರೈನ್ ಅನ್ನೋದು ಒಂದು ಬಿಟ್ಟಿದೆ ಅಂದರೆ ಇಲ್ಲೇ ಮೇಜರ್ಲಿ ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಲಂಗ್ಸ್ ಆಗಿರ್ಬೋದು, ಸ್ಮಾಲ್ ಇಂಟೆಸ್ಟೈನ್ ಆಗಿರ್ಬೋದು, ಲಾರ್ಜ್ ಇಂಟೆಸ್ಟೈನ್ ಆಗಿರ್ಬೋದು, ಎಲ್ಲ ರೀತಿ ಗಾಲ್ ಬ್ಲ್ಯಾಡರ್ ಇದು ಈ ಥರ ತುಂಬಾ ಆರ್ಗನ್ಸ್ ಈ ರೀಜನ್ ಒಳಗಡೆ ಸ್ಟೋರ್ ಆಗಿರುತ್ತೆ. ಈ ರೀಜನಲ್ಲೇ ಬೇಗ ಫ್ಯಾಟ್ ಅಕ್ಯುಮುಲೇಷನ್ ಆಗುತ್ತೆ. ಆ್ಯಂಡ್ ಇದೇ ರೀಜನ್ಗೆ ತುಂಬಾ ಬೇಗ ಯಾವುದೋ ಒಂದು ಪ್ರಾಬ್ಲಮ್ಸ್ ಬರೋದಕ್ಕೂ ಚಾನ್ಸಸ್ ಇರುತ್ತೆ. ಅದೇ ಕಾರಣಕ್ಕೆ ಈ ರೀಜನ್ಗೆ ಬೇಗ ಫ್ಯಾಟ್ ಅಕ್ಯುಮುಲೇಟ್ ಆಗುತ್ತೆ. ಆ್ಯಂಡ್ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಏನಪ್ಪ ಅಂದರೆ ಈ ರೀಜನ್ ಒಳಗಡೆ ಆಗಿರುವಂಥ ಫ್ಯಾಟ್ನ ಆದಷ್ಟು ಬೇಗ ಕಡಿಮೆ ಮಾಡ್ಕೊಳ್ಬೋದು, only when you take it by choice. ನೀವು ಯಾವಾಗ if you take it by an option ಆಗಲ್ಲ, when only you can take it by chance, ಆವಾಗ ಈ ರೀಜನ್ ಹೊಡೆಯುವಂಥ ಫ್ಯಾಟ್ ಆದಷ್ಟು ಬೇಗ ಕಡಿಮೆ ಮಾಡ್ಕೋಬೋದು. ನೀವು ಯಾವಾಗ ಈ ರೀಜನ್ ಅಂದರೆ ಈ trunk region, visceral fat region ಇರುವಂಥ ಫ್ಯಾಟ್ನ ಕಡಿಮೆ ಮಾಡಿಕೊಂಡ್ರೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ ಏನು ಕರಿತೀವಿ, ತುಂಬಾ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಇರ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು, ಈ ರೀತಿ ತುಂಬಾ ಪ್ರಾಬ್ಲಮ್ಸಿಂದ ಹೊರಗಡೆ ಬರ್ಬೋದು. ಸೊ ಮೇಕ್ ಶೋರ್ ನೀವು ಇದನ್ನು ಹೊರಗಡೆ ಇರಬೇಕು ಅಂತಂದರೆ ನೀವು ತಿನ್ನೋದು ಅಕೌಂಟಬಿಲಿಟಿ ಆಗಿರಬೇಕು. ನೀವು ಏನು ತಿಂತೀರೋ ಅದಕ್ಕೆ ನೀವು ಅಕೌಂಟಬಲ್ ಆಗಿರಬೇಕು. ನೀವೇನೇನೋ ತಿನ್ನೋದಲ್ಲ, ನೀವೆಷ್ಟು ತಿನ್ನಬೇಕು ಅಷ್ಟೇ ತಿನ್ನಬೇಕು, ಏನು ತಿನ್ನಬೇಕು ಅದನ್ನೇ ತಿನ್ನಬೇಕು. ಆವಾಗ ಈ ವಿಸರಲ್ ಫ್ಯಾಟ್ ಅನ್ನೋದನ್ನ ಕಡಿಮೆ ಮಾಡ್ಕೊಳ್ಬೋದು. ಇನ್ ಕೇಸ್ ಕಡಿಮೆ ಇದ್ದರೆ ಬರದೇ ಇರೋ ಥರ ನೋಡ್ಕೊಳ್ಬೋದು. ಇನ್ ಕೇಸ್ ಬಂದರೆ ಕಡಿಮೆ ಕೂಡ ಮಾಡ್ಕೊಳ್ಬೋದು. ಇದೆಲ್ಲದಕ್ಕೂ ನೀವೇನು ಮಾಡಬೇಕು ಅದನ್ನೇ ಮಾಡಬೇಕು. Without that you can't do anything. So ನಾನು ಹೇಳೋದು ಇಷ್ಟೇ, ನೀವು ಏನೋ ನಿಮ್ಮ ಬಾಡಿಗೆ ಸಮಸ್ಯೆ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ನಿಮ್ಮ ಬಾಡಿ ನಿಮ್ಗೊಂದು ಹಿಂಟ್ ಕೊಡುತ್ತೆ. ಆ ಹಿಂಟು ಕೊಟ್ಟಾಗೆ ನೀವು ಸರಿ ಮಾಡ್ಕೊಬಿಟ್ರೆ ಬಾಡಿ ಚೆನ್ನಾಗಿರುತ್ತೆ. ನೀವು ಹಿಂಟ್ ಕೊಟ್ಟಾಗೂ ನೀವು ಅದನ್ನು ಸರಿ ಮಾಡ್ಕೊಳ್ಳೋಲ್ಲ ಅಂದರೆ ಬಾಡಿ ಖಂಡಿತವಾಗ್ಲೂ ಚೆನ್ನಾಗಿರಲ್ಲ. ನಾನು ಇದ್ರಲ್ಲಿ ಹೇಳೋಕೊಟ್ಟಿರೋದು ಹೇಗೆ ನೀವು ವಿಸರಲ್ ಫ್ಯಾಟ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ. ಆ್ಯಂಡ್ ಫೈನಲಿ ನಾನೊಬ್ಬ ವೆಲ್ನೆಸ್ ಕನ್ಸಲ್ಟೆಂಟ್ ಹಾಗೆ ಡಯಟಿಷಿಯನ್, ಸರ್ಟಿಫೈಡ್ ಡಯಟಿಷಿಯನ್. ನೀವು ಯಾರಾದರೂ ಒಬ್ಬರು ಡಯಟ್ ಪ್ಲಾನ್ಸ್ನ ತೊಗೊಳ್ಬೇಕು, ವೆಯ್ಟ್ ಲಾಸ್ ಆಗಬೇಕು, ಬಾಡಿನ ತುಂಬ ಫಿಟ್ ಆ್ಯಂಡ್ ಅಮೇಝಿಂಗ್ ಆಗಿ ಇಟ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಮೇಲ್ಗಡೆ ಕಾಣ್ತಾ ಇರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ನಿಮಗೆ ರೆಡಿ ವೆಯ್ಟ್ ಲಾಸ್ ಮಾಡೋದಕ್ಕೆ ನಾನೇ ಸ್ವತಃ ನಿಮ್ಮ ಜೊತೆ ಮಾತಾಡ್ತೀನಿ ಆ್ಯಂಡ್ ನಾನೇ ನಿಮ್ಮ ಪರ್ಸ್ನಲ್ ಕೋಚ್ ಆಗಿರ್ತೀನಿ. ಸೊ ನೀವು ಯಾರಿಗಾದ್ರೂ ವೆಯ್ಟ್ ಲಾಸ್ ಮಾಡ್ಕೋಬೇಕು, ಬಾಡಿನ ಫಿಟ್ ಆ್ಯಂಡ್ ಫೈನ್ ಆಗಿ ಇಟ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಇವತ್ತೇ ಕರೆ ಮಾಡಿ. ಮತ್ತೆ ಇನ್ನೊಂದು ಅಮೇಝಿಂಗ್ ವಿಡಿಯೋದಲ್ಲಿ ಸಿಗೋಣ friends. Thank you very much. Love you all. Take care. Bye.